ಓಕೆ, ಇನ್ನು ಸಂತು ಪಂತು ಕೆಲವೊಂದಿಷ್ಟು ವಿಚಾರಗಳನ್ನ ಜಾಸ್ತಿ ಮಾತಾಡ್ತಾರೆ. ಸೊ ನಿಮ್ಮ ವಿಚಾರ ಏನಾದರೂ ವೀಕೆಂಡಲ್ಲಿ ಡಿಸ್ಕಸ್ ಆದಾಗ ಹೆದರ್ಕೊಂಡು ಹೆದರ್ಕೊಂಡೆ ಇಲ್ಲ ಅಣ್ಣ ಹೌದು ಅಣ್ಣ ಅಂತ ಸುದೀಪ್ ಸರ್ ಹತ್ರ ಎಲ್ಲ ಓ ಇನ್ನು ನೆಕ್ಸ್ಟ್ ಎಪಿಸೋಡ್ ಮುಗಿದ್ಮೇಲೆ ನಮಗಿದೆ ಕಾದಿದೆ ಅಂತ. ಸಂಗೀತ ಎಲ್ಲರಿಗೂ ಒಂದು ಭಯ ಇಟ್ಬಿಟ್ಟಿದ್ರೆ ಹೇಗೆ ಮನೆಯಲ್ಲಿ?
ಅದು ಸುದೀಪ್ ಸರ್ ಕೂಡ ನನಗೆ ಮನೆಗೆ ಬಂದಾಗ ಕೇಳಿದ್ರು, ಏನಮ್ಮ ಎಲ್ಲರಿಗೂ ಭಯ ಹಚ್ಬಿಟ್ಟಿದ್ಯಾ ಅಂತ. ನನಗೆ ಹೋಗಿ ನೋಡಬೇಕು ಎಪಿಸೋಡ್ಸ್, ನಾನು ಹೇಗೆ ಭಯ ಹಚ್ಸಿರ್ತೀನಿ ಅಂತ. Because ನಾನು ನಾನಾಗಿದ್ದೆ, ಇವ್ರಿಗೆ ಹೇಗೆ ಭಯ ಆಗ್ತಿದ್ಯಾ ಅಂತ ನನ್ಗೆ ಗೊತ್ತಿಲ್ಲ. ಇವ್ರು ನೀವು ಹೇಳ್ತಿರ್ಬೇಕಿದ್ರು ನನ್ ನಂಗೆ ಅರ್ಥ ಆಗ್ತಿಲ್ಲ ಎಲ್ಲಿ ಅಂತ. ಮೋಸ್ಟ್ಲಿ ಈ ಕೆಲವು ಟ್ರೋಲ್ಸ್ ಎಲ್ಲ ನೋಡಿದಾಗ ಇವರು ಹಿಂಗಂತ ವರ್ತೂರು ಹಿಂಗೆ ಮಾಡ್ಕೊಂಡು ಹೋದಾಗ ಯಪ್ಪ ಈ ರೇಂಜಿಗೆ ಭಯ ಹಚ್ಚಿದೀನ ಅಂತ ನನಗೆ ಅನಿಸ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ, ಬಟ್ ಟು ಬಿ ಆನೆಸ್ಟ್ ಇದೇ ನಾನು. ಅಂಡ್ ಚಿಕ್ಕ ವಯಸ್ಸಿಂದ ಇದು ಮಾಡ್ತಾ ಬಂದಿದ್ದೀನಿ ನಾನು, ಆಲ್ಮೋಸ್ಟ್ ಹಿಂಗೆ ಇರ್ತಿತ್ತು ಸ್ಕೂಲಲ್ಲೂ ನಂದು.
Okay.
Because on spot ಫೇಸಲ್ಲಿ ಹೇಳೋರು ತುಂಬಾ ಕಮ್ಮಿ ಜನ, ಅಂಡ್ ಅವ್ರ ಜನಕ್ಕೆ ಎಲ್ಲರಿಗೂ ಇಷ್ಟ ಆಗಲ್ಲ, ಇವ್ರನ್ನ ಎದುರಾಕೊಳ್ಳೋಕೆ ಇಷ್ಟ ಆಗಲ್ಲ. ಸೊ ಮೋಸ್ಟ್ಲಿ ಅದಕ್ಕೆ ಅವ್ರಿಗೆ ಭಯ ಪಟ್ಟಿರ್ತಾರೇನೋ. ಬಟ್ ನಾ ಇದ್ರ ಬಗ್ಗೆ ಯೋಚನೆನೇ ಮಾಡಕ್ ಹೋಗಿಲ್ಲ, ಯಾಕೆ ಇಷ್ಟ ಎದಿರ್ತಾರೆ ಅಂತ.
ಓಕೆ, ಬಹುಶಃ ಕಳೆದ ಇಷ್ಟು ಸೀಸನ್ ಅಲ್ಲೂ ಕೂಡ ಆಗದಿರುವಂತಹ ಒಂದು ಮೂಮೆಂಟ್ ಅಂದ್ರೆ ಅದು ನೀವು ಬಳೆ ತೋರಿಸಿ ಅದಕ್ಕೆ ಕಿಚ್ಚನ ಚಪ್ಪಾಳೆ ಕೂಡ ಬಂದು ಆ ಫೋಟೋ ಫ್ರೇಮ್ ಕೂಡ ಸಿಕ್ತು. ಸೊ ಈ ಮೂಮೆಂಟ್ ಬಗ್ಗೆ ಹೇಳೋದಾದ್ರೆ?
ಆ, ಅನ್ಕೊಂಡಿರ್ಲಿಲ್ಲ ಅವಾಗ. ಏನಾಯ್ತು, ಆನ್ ಸ್ಪಾಟ್ ಅವ್ರು ಹೇಳುವಂತ ಪದ ನಂಗೆ ಇಷ್ಟ ಆಗಿಲ್ಲ. ಅದನ್ನ ನಾವು ಹೊರಗಡೆನೂ ಅಷ್ಟೇ ಇದೇ ಬಳೆ ವಿಷಯದಲ್ಲಿ ನಾನು ಹೇಳಿದ್ದೀನಿ, ಹೀಗ್ ಮಾತಾಡ್ಬಿಡಿ ಅಂತ. ಅವಾಗ ಏನೂ ಆಗಿರ್ಲಿಲ್ಲ. ಅವಾಗ ಸುದೀಪ್ ಸರ್ ಇಲ್ಲ ನಮಗೆ ನ್ಯಾಯೋತ್ಸಕ್ಕೋಸ್ಕರ. ಇವಾಗ ಕ್ಯಾಮ್ರಾಸ್ ಇದಾವೆ ಅಂಡ್ ಇಂಥ ವಿಷಯಗಳಾಗಿದ್ವು. ಅಂದ್ರೆ ಅಲ್ಲಿ ಬೇರೆಯವ್ರ ಜೊತೆ ಆಗಿರೋದು, ಇಲ್ಲಿ ಬೇರೆಯವ್ರ ಜೊತೆ ಆಗ್ತಿರೋದು, ಬಟ್ ವಿಷಯ ಒಂದೇ, ಬಳೆ. ಆ ಬಳೆನ ಹೇಳಿರುವಂತ ರೀತಿ ನಂಗೆ ಇಷ್ಟ ಆಗಿರ್ಲಿಲ್ಲ. ನಾನು ಅವಾಗ ಕೇಳಿದೆ, ಏನಕ್ಕೆ ಬಳೆ ಬಗ್ಗೆ ಹೀಗೆ ಮಾತಾಡ್ತೀರಾ, ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಬೇರೆಯವ್ರಿಗೆ ಬಂದು ಕೇಳಿದೆ, ಭಾಗ್ಯಶ್ರೀ ಮ್ಯಾಮ್ ಕೇಳಿದೆ, ಅಲ್ಲೂ ಉತ್ತರ ಸಿಗ್ಲಿಲ್ಲ ನಂಗೆ. ನಂಗೆ ತುಂಬಾ ಫೀಲ್ ಆಗ್ಬಿಡ್ತು, ಏನ್ ಹೇಳೋದು ಅಂತ ನಂಗೆ ಅರ್ಥ ಆಗಿಲ್ಲ. ಬಟ್ ನಾನು I couldn't stand that ಅಂತ ಪದಗಳು ಕೇಳಕ್ ಆಗಿಲ್ಲ. ನಾನು ಹೇಳ್ದೆ, ನಾನು ಮಾತಾಡ್ದೆ. ಅದು ಆಗದ್ಮೇಲೆ ಅದು ಅಲ್ಲಿಗೆ ಮುಗ್ದೋಯ್ತು, ಟಾಸ್ಕ್ ಎಲ್ಲ ಮುಗ್ದೋಯ್ತು. ನಮಗೆ ಏನೂ ಗೊತ್ತಾಗಿಲ್ಲ ಏನಾಗಿದೆ ಅಂತ. ವೀಕೆಂಡ್ ಬಂದಾಗ ಗೊತ್ತಾಗಿರೋದು ವಿಷಯ ಇಷ್ಟು ದೊಡ್ಡದು ಬೆಳೆದಿದೆ ಅಂತ, ಕಾಂಟ್ರವರ್ಸಿ ಆಗಿದೆ ಅಂತ ಅಲ್ಲಿಗೆ ಗೊತ್ತಾಗಿರೋದು. ಸೊ ಅವಾಗ ನನಗೆ ಸುದೀಪ್ ಸರ್ ಹೇಳಿರೋಂಥ ಮಾತುಗಳು ತುಂಬಾ ಖುಷಿ ಆಯ್ತು, ದಟ್ ಇಷ್ಟೊಂದು ಜನ ನಿಂತ್ಕೊಂಡಿದ್ರು ಜೊತೆಗೆ and they were supporting this, and ಯಾರೂ ಕೂಡ ಇಂಥ ಪದಗಳನ್ನ ಬಳಸಬಾರ್ದು ಅಂತಾನೆ ಹೇಳ್ತೀನಿ. It's a symbol of strength, positivity. So ಅದನ್ನ ಹೇಗೆ ಬಳಸಬೇಕು ಹಾಗೆ ಬಳಸಬೇಕು. ನಾನು ಮುಂಚೆಯಿಂದ ನಂಗೆ ಬಳೆ ಅಂದ್ರೆ ತುಂಬಾ ಇಷ್ಟ. ಇನ್ನಂತೂ I would love to wear it more.
Okay, Sangeetha ಮದ್ವೆ ಆಗ ಬಿಗ್ ಬಾಸ್ಗೆ ಹೋಗಲ್ಲ ಅಂತ ಹೋದ್ರು ಮದ್ವೆ ಆಗಲ್ಲ ಅಂತ ಇನ್ನೇನು ಆಗ್ಬಿಡ್ತಾರೆ ಅಂತ ತುಂಬಾ ಮಾತುಕತೆ. ಸೊ ಸಂಗೀತ ಲೈಫಲ್ಲಿ ಯಾರಾದ್ರೂ ಸೀಕ್ರೆಟ್ ಹುಡುಗ ಇದ್ದಾರಾ ಅಥವಾ ಬಿಗ್ ಬಾಸ್ ಮನೇಲಿ ಯಾರ ಮೇಲಾದ್ರೂ ಕ್ರಶ್ ಆಗಿತ್ತಾ ಹೇಗೆ?
ಪ್ರೀತಿ ಅನ್ನೋದು ಹುಡ್ಕೊಂಡು ಹೋಗ್ಬಾರ್ದು, ಅದು ಯಾವತ್ತೂ ಸಿಗ್ಬೇಕು. ಅಂಡ್ ಆಮೇಲೆ ಅದು ನಮ್ಮ ಲೈಫಲ್ಲಿ ಒಂದು ಪಾರ್ಟ್ ಆಗ್ಬಿಡ್ಬೇಕು ಅಂತ ನಾನು ನಂಬ್ತೀನಿ. ಬಿಗ್ ಬಾಸ್ ಮನೆಗೆ ಬರಲ್ಲ ಅಂತ ಹೇಳಿದ್ದೆ, ಬಂದೆ. ಸುಮಾರಷ್ಟು ವಿಷಯ ನಮ್ಮ ಲೈಫಲ್ಲಿ ನಾವು ಮೀಡಿಯಾ ತೆಗೆದ್ರೆ ಹೇಳಿರಲ್ಲ, ಬಟ್ ನಾನು ಮಾಡೋದೇ ಇಲ್ಲ ಅಂತ ಹೇಳಿದ್ನ ನೆಕ್ಸ್ಟ್ ಮೂಮೆಂಟೇ ಮಾಡಿರ್ತೀವಿ. ಬಿಗ್ ಬಾಸ್ ಮನೇಲಿ ಲೆಟರ್ ಬರೆಯೋದೇ ಇಲ್ಲ ಕಾರ್ತಿಕ್ ಅಂತ ಹೇಳಿದ್ರು, ನಾನು ಅವಾಗ್ಲೇ ಬರ್ದೆ.
ಏನು ಅಂದ್ರೆ ನಾವು ಹ್ಯೂಮನ್ಸ್, ನಮ್ಮ ಮನ್ಸಲ್ಲಿ ಅನ್ಸುತ್ತೆ ನನ್ಗೆ ಯಾವತ್ತು ಮಾಡೋದು ಬೇಡ, ಸಮ್ವೇರ್ ನಮಗೆ ಅದು ಬೇಕು ಅಂತ ಒಂದು ಆಸೆ ಇರುತ್ತೆ, ಅದನ್ನೇ ಚಾಲೆಂಜ್ ಮಾಡ್ತಾ ಇರ್ತೀವಿ ನಾವು ಮೇ ಬಿ. ಬಟ್ ಈ ಮದುವೆ ಅನ್ನೋ ವಿಷಯ ಬಂದ ತಕ್ಷಣ ನಾನು ಹೇಳೋದೊಂದೇ, ನಾನು ಸುಮಾರಷ್ಟು ಕಲ್ತಿದ್ದೀನಿ ಬಿಗ್ ಬಾಸ್ ಅಲ್ಲಿ, ಅದು ನಾನು ಸುಮಾರಷ್ಟು ಪರಿವರ್ತನೆ ತಂದಿದೆ. ಇವಾಗ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನನಗೆ ಮುಂಚೆಯಿಂದ ನಾನು ಕರಿಯರ್ ಓರಿಯೆಂಟೆಡ್, ನನ್ನ ಕರಿಯರಲ್ಲಿ ನಾನು ತುಂಬಾ ಸಾಧಿಸ್ಬೇಕು ಅಂತ ಕನ್ಸ್ಕೊಂಡಿದ್ದೀನಿ, ಹಾರ್ಬೇಕು ಅಂತ ಇದ್ದೀನಿ. ಸೊ ನನಗೆ ಯಾವಾಗ ಯಾವ ಪಾಯಿಂಟ್ ಅಲ್ಲಿ ಅನ್ಸುತ್ತೋ ಸಾಕು, ಇವಾಗ ನನಗೆ ಯಾರಾದ್ರೂ ಕಂಪಾನಿಯನ್ ಬೇಕು ಅಂತ, ಅವಾಗ ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ.
ಮುಂಚೆ ಯಾವ್ದಾದ್ರು ಲವ್ ಆಗಿರೋದು, ಬ್ರೇಕಪ್ ಆಗಿರೋದು, ಈ ರೀತಿ ಏನಾದ್ರು ಫೇಸ್ ಮಾಡಿದ್ರಾ ಅಂತ?
ಖಂಡಿತವಾಗ್ಲೂ ಆಗಿದೆ.
ಓಕೆ.
I mean like ಇಷ್ಟು ಬೋಲ್ಡ್ ಆಗಿದ್ದೀನಿ, ಸ್ಟ್ರಾಂಗ್ ಆಗಿದ್ದೀನಿ, ಅಫ್ಕೋರ್ಸ್.
ಯಾರ ಹುಡುಗ, ಯಾವ ಯಾವ ಟೈಮಲ್ಲಿ ಆಗಿದ್ದು?
ಚಾನ್ಸೇ ಇಲ್ಲ ಹೆಸರೆಲ್ಲ ಹೇಳಕ್ಕೆ ನಾನು.
ಅಂದ್ರೆ ಸ್ಕೂಲ್ ಅವರ, ಕಾಲೇಜ್ ಅವರ?
ಸೊ ನೋ, ಸಿ, ಅಡಾಲೆಸೆನ್ಸ್ ಅಂತ ಒಂದು ಒಂದು ಟೈಮ್ ಬಂದಲ್ಲಿ ಒಂದು ಹ್ಯೂಮನ್ ಅಲ್ಲಿ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಆ ಅಟ್ರಾಕ್ಷನ್ ಅನ್ನೋದು ಇದ್ದೇ ಇರುತ್ತೆ ಒಬ್ರ ಕಡೆ.
ಹ್ಮ್
ಸೊ ಕ್ರಶ್ ಆಗಿರೋದಿದೆ, ಮಾತಾಡಿರೋದಿದೆ, ಸೊ ಇಂಥದ್ದು ಇಂಥದ್ದಾಗಿದೆ.
ಹ್ಮ್
ಬಟ್ ಬೆಳೀತಿದ್ದಂಗೆ ನನ್ನ ಕರಿಯರ್ ಬಗ್ಗೆ ನಾನು ತುಂಬಾ ಸೀರಿಯಸ್ ಆಗ್ತಾ ಬಂದೆ. So I never chose it.
hmm Okay, ಅಂದ್ರೆ ಈಗ ಸಂಗೀತಾಗಿ ಒಂದು ಹುಡುಗ ಅಂತ ಏನಾದ್ರೂ ಒಂದು ಥಿಂಕಿಂಗ್ ಇದ್ರೆ, because ಯಾರಾದ್ರೂ ಒಂದು ಥಿಂಕಿಂಗ್ ಇದ್ದೇ ಇರುತ್ತೆ ಹುಡುಗಿ ಅಂದಮೇಲೆ, ನಿಮಗೆ ಹೇಗಿರ್ಬೇಕು ಅಂತ ಇಷ್ಟ?
ಯೋಚನೆ ಮಾಡಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಇಂಟರ್ವ್ಯೂಲಿ ಹೇಳ್ತೀನಿ.
ಇಲ್ಲ ಸಂಗೀತ, ಹೇಳ್ಬೇಕು ನೀವು ಇವಾಗ ಇದ್ರ ಬಗ್ಗೆ. ಒಂದು ಇಷ್ಟು ವರ್ಷದಲ್ಲಿ ಒಂದ್ ಸರ್ತಿನ ಯೋಚನೆ ಮಾಡಿರಲ್ವಾ ನೀವು? ಯಾವ ಕ್ವಾಲಿಟೀಸ್ ಇರ್ಬೇಕು?
ಒಂದೇ ಒಂದು ಹೇಳ್ತೀನಿ, ಒಂದೇ ಕ್ವಾಲಿಟಿ ಹೇಳ್ತೀನಿ ಆಯ್ತಾ, ಜಾಸ್ತಿ ಏನು ಹೇಳಕ್ ಹೋಗಲ್ಲ.
ಓಕೆ, ಹಾ, ಒಂದ್ ಎರಡ್ ಮೂರು ಹೇಳ್ಬಿಡಿ, ಯಾಕಂದ್ರೆ ಕ್ಯೂ ಅಲ್ಲಿ ನಿಂತಿದ್ದಾರೆ ಇವಾಗ ಹುಡುಗರು.
ಹ್ಮ್ ಅದೇ ಕ್ಯೂ ಅಲ್ಲೆಲ್ಲ ನಿಲ್ಬಾರ್ದು, ಆಟಿಟ್ಯೂಡ್ ಇರಬೇಕು.
ಓಕೆ. ಹಾ.
ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ he should be a good listener.
ಹ್ಮ್ ಹ್ಮ್ ಹ್ಮ್
ಕೇಳಿಸ್ಕೊಳಕ್ ಒಂದು ಹೃದಯ ಇರಬೇಕು. ಆ್ಯಂಡ್ ಸುಮ್ಮನೆ ಕೇಳಿಸ್ಕೊಳ್ಳೋದು ತೆಗ್ಸ್ಕೊಳ್ಳಲ್ಲ, ಕೇಳಿಸ್ಕೊಳಕ್ ನಿಜವಾಗ್ಲೂ ಹೃದಯ ಇರಬೇಕು, ಅಂಥವ್ರು ಇರಬೇಕು ಅಷ್ಟೇ.
ಹ್ಮ್
ನೋಡೋಕೆ ಚೆನ್ನಾಗಿರೋದಿದ್ರೆ ಪರವಾಗಿಲ್ಲ, ನಂಗೆ ಲುಕ್ಸ್ ಏನು ಮ್ಯಾಟ್ರ್ ಆಗಲ್ಲ, ಬಟ್ ಮನ್ಸು ತುಂಬ ಚೆನ್ನಾಗಿರ್ಬೇಕು.
ಹ್ಮ್ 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 ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆಯಾ? ದೊಡ್ಡ ಜಾಬಲ್ಲಿ ಇರಬೇಕು ಅಥವಾ ಹಳ್ಳಿ ಹುಡುಗ ಆಗ್ಬೋದು, ಯಾವ ಥರ ನಿಮಗೆ?
ನಾನು ಇಂಡಿಪೆಂಡೆಂಟ್ ಅಂದರೆ ನಾನು ಅವ್ರ ಮೇಲೆ ಡಿಪೆಂಡ್ ಆಗಲ್ಲ. ಸೊ ಅವ್ರು ಹೇಗೆ ಇದ್ರು ಅವ್ರ ಹೃದಯ ಚೆನ್ನಾಗಿರ್ಬೇಕು, ಅದು ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ನಾನು ದುಡಿತಾ ಇದ್ದೀನಿ, ಅವರಿಂದ ನಾನು ಅದೇ ಎಕ್ಸ್ಪೆಕ್ಟ್ ಮಾಡಿದೆ, ನಾನು ಅದಕ್ಕೋಸ್ಕರ ಆಗ್ತೀನಿ ಅಂತ ಆಗುತ್ತೆ.
ಹ್ಮ್ ಹ್ಮ್
ಪ್ರೀತಿ ಇರಬೇಕು, ಪ್ರೀತಿ ಆದಮೇಲೆ ಅದನ್ನೆಲ್ಲ ನೋಡಬೇಕು.
ಹ್ಮ್ ಆ, ಇನ್ನೊಂದು ಸಂಗೀತ, ಈ ಬಿಗ್ ಬಾಸ್ ಅಂತ ಹೇಳಿದ್ರೆ ಆ, ಮನೆಗೆ ಹೋಗಿ ಬಂದ ನಂತರ ಆ, ಅಷ್ಟೊಂದು ದೊಡ್ಡ ಮಟ್ಟಿನ ಸಕ್ಸಸ್ ಇರೋದಿಲ್ಲ, ಶಾರ್ಟ್ ಟರ್ಮ್ ತನಕ ಅದೊಂದು ಫೇಮ್ ಇರುತ್ತೆ ಅನ್ನೋ ಒಂದು ಥಿಂಕಿಂಗ್ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಫ್ಯೂಚರ್ ಬಗ್ಗೆ ಕೇಳ್ತಿದ್ದೀರಾ, ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ ಅದೇ ನೀವು ಅಂತಲ್ಲ, ಜನರಲಿ ಇಷ್ಟು ಸೀಸನ್ಗಳಲ್ಲಿ ಆಗಿರೋದ್ರಲ್ಲಿ ನಿಮಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
Because C ಅದೇನಾದ್ರೂ ಹಂಗೆ ಶಾರ್ಟ್ ಟರ್ಮ್ ಅಂತೆಲ್ಲ ಇದ್ದಿದ್ರೆ ನಾನು ಎಂಟರೇ ಆಗಬಾರ್ದಿತ್ತು. Because ನನ್ನ ಕರಿಯರ್ ಇನ್ ಪೀಕಲ್ಲಿ ನಾನು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದೀನಿ.
ಹ್ಮ್
ಆ್ಯಂಡ್ ನನಗೆ ತುಂಬ ಹೆಮ್ಮೆ ಇದೆ, ಯಾಕಂದರೆ ನಾನು I think ಒಂದು ಹತ್ತು ಮೂವಿಲಿ ನಾನು ಹಿಟ್ ಕೊಟ್ಟಿದ್ರು ಕೂಡ ಈ ಥರ ಪ್ರೀತಿ ಗಳ್ಸೋಕ್ಕಾಗ್ತಾ ಇರಲಿಲ್ಲ.
ಹ್ಮ್
ಡೈ ಹಾರ್ಟ್ ಅಂದರೆ ಸೋಲೋ ಪೋಸ್ಟರ್ಸ್ ಇದಾವೆ ಎಲ್ಲ ಕಡೆ, ಜನ ಪ್ರೇಯರ್ಸು, ಹರಿಕೆ, ಕೆಲವರು ಪಾದಯಾತ್ರೆ ಮಾಡ್ಕೊಂಡು ನನ್ನ ಫೋಟೋ ಇಟ್ಕೊಂಡು ಹೋಗಿರೋದಿದೆ.
ಹ್ಮ್ ಹ್ಮ್
ಇದನ್ನೆಲ್ಲ ನೋಡಿ ಎಷ್ಟು ಖುಷಿ ಆಗುತ್ತೆ ಅಂದರೆ ರೋಮಾಂಚನ ಆಗುತ್ತೆ.
ಹ್ಮ್
ನಾನು ಏನು ಕೊಟ್ಟಿದ್ದೀನಿ ಇವರಿಗೆ, ಏನಕ್ಕೆ ಇಷ್ಟು ಅನ್ಕಂಡೀಷನಲ್ ಲವ್ ತೋರಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ಗೊತ್ತಾ.
ಹ್ಮ್ ಹ್ಮ್
ಸೊ I think ಈ ವೇದಿಕೆ ನನಗೆ ಸಿಕ್ಕಾಬಟ್ಟೆ, ಅಂದರೆ ನಾನು ನನ್ನ ಕೊನೆಯ ಉಸಿರುವರೆಗೂ ನಾನು ಮರೆಯೋಕ್ಕಾಗಲ್ಲ, ಇಷ್ಟೆಲ್ಲ ಕೊಟ್ಟಿದೆ.
ಹ್ಮ್
ಸೊ ಖಂಡಿತವಾಗ್ಲೂ ಇದು ಶಾರ್ಟ್ ಟರ್ಮ್ ಲಾಂಗ್ ಟರ್ಮ್ ಅಂತ ನಾನು ಹೇಳಲ್ಲ, ಬಟ್ ನನ್ನ ಹೃದಯದಲ್ಲಿ ಎಂದೆಂದಿಗೂ ಇರುತ್ತೆ. I would love to say and applaud ಆ ಕ್ರೂ ಮತ್ತು ಕಿಚ್ಚ ಸುದೀಪ್ ಸರ್.
ಓಕೆ, ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಬ್ರೇಕ್ ಡೌನ್ ಆಗಿ ಇಲ್ಲ ಆಗೋದೇ ಇಲ್ಲ, ನಾನು ಇಲ್ಲಿಂದ ಹೋಗ್ಬಿಡ್ಬೇಕು, ಇನ್ನು ಸೆಕೆಂಡ್ ಥಾಟೇ ಇಲ್ಲ ಅಂತ ಅನ್ಸಿದ ಸಿಚುವೇಶನ್ ಯಾವುದು?
ಸುಮಾರಷ್ಟಿದಾವೆ. ನೀವು ನೋಡ್ತಾ ಹೋದ್ರೆ ಪ್ರತಿ ದಿವಸನೂ ಆಲ್ಮೋಸ್ಟ್ ಹತ್ತಿದ್ದೀನಿ ಅಲ್ಲಿ. Because ಒಂದೇ ಒಂದು ದಿವಸ ನನಗೆ ಟಾಂಟ್ ಇಲ್ದಿರೋದಿರ್ಲಿಲ್ಲ. ನನಗೆ ಬರ್ತಿರೋಂಥ ಕಮೆಂಟ್ಸ್ ಎಷ್ಟೂ ತೀರಾ ನೆಗೆಟಿವ್ ಅಂದ್ರೆ ಅದನ್ನ ಒಬ್ಬ ವ್ಯಕ್ತಿ ತಡ್ಕೊಳಕ್ಕೆ ಆಗಲ್ಲ. ಅಂಡ್ ನಾವು ಹೆಣ್ಮಕ್ಳಾಗ್ಬಿಟ್ಟು ನಾವು ತುಂಬಾ ಸೆನ್ಸಿಟಿವ್ ಇರ್ತೀವಿ. ಯಾರೋ ಆಡೋ ಮಾತುಗಳಿಗೆ ಅದು ನಮಗೆ ತುಂಬಾ ಚುಚ್ಚುತ್ತೆ. Because ನಮಗೆ ಚಿಕ್ಕ ವಯಸ್ಸಿಂದ ಅದು ಅಭ್ಯಾಸ ಇರಲ್ಲ. ನಮ್ಮ ಪೇರೆಂಟ್ಸ್ ನಮಗೆ ಬೈಗುಳ ಹೇಳೋದಕ್ಕೆ ನಿಲ್ಲಿಸ್ತಾರೆ, ಯಾರಿಗೂ ಬೈಯಕ್ ಬಿಡಲ್ಲ. ಅಂತ ವಾತಾವರಣದಲ್ಲಿ ನಾವು ಹುಟ್ಟಿ ಬೆಳೆದಿರ್ತೀವಿ, ಯಾರು ನಮಗೆ ಜೋರಾಗಿ ಮಾತಾಡಿರಲ್ಲ. ಅಂತ ವಾತಾವರಣದಲ್ಲಿ ಹುಟ್ಟಿ ಬೆಳೆದು ಬಂದು ಸಡನ್ ಆಗಿ ಇಷ್ಟ್ ಕಿರ್ಚೋದು ವಾತಾವರಣದಲ್ಲಿ ಬಂದಾಗ ಹರ್ಟ್ ತುಂಬಾ ಬೇಗ ಹುಡುಗಿರಿಗಾಗತ್ತೆ. ಅದಕ್ಕೆ ನಾವು ಬೇಗ ಅಳ್ತೀವಿ, ತುಂಬಾ ಇಮೋಷನಲ್ ಆಗಿರ್ತೀವಿ. ಅದು ನಮ್ಮ ವ್ಯಕ್ತಿತ್ವ.
ಬಟ್ ಕೊನೆ ಕೊನೆಗೆ ನೀವು ಎಲ್ಲೂ ಅಳ್ತಾ ಇರ್ಲಿಲ್ಲ, ಅಲ್ಲೇ ವಾಪಸ್ ಕೊಡ್ತಾ ಇದ್ರಿ. ಅದ್ರಲ್ಲೇ ನೀವು ಫೇಮಸ್ ಆಗಿದ್ದು. ಹೌದು ಇಲ್ಲ ಅಥವಾ
ಯಾ, ಸೊ ಅದ್ ನಾನು ಕಲ್ತಿದ್ದೆ ಅಲ್ಲಿ ಆ ಜರ್ನಿಲಿ. ಅತ್ತೆ ಅತ್ತೆ ಒಂದ್ ಪೇರೆಂಟ್ಸ್
ಹೇಗೆ ಹೇಗೆ ಹೇಳ್ತೀರಾ ತೋರಿಸಿ ಒಂದ್ಸತಿ ಸಂಗೀತ ಇಲ್ಲಿ.
ಹೌದಾ ಹೌದಾ ಹೌದು.
ಟ್ರಿಗರ್ ಆದಾಗ ಸಂಗೀತ ಹೀಗೆ ಮಾತಾಡೋದು.
ಯಾ, ಆಕ್ಚುಲಿ ಅದನ್ನ ನಾನು ಪೇರೆಂಟ್ಸ್ ರೌಂಡ್ ಅಲ್ಲಿ ಪೇರೆಂಟ್ಸ್ ಎಲ್ಲ ಬಂದ ತಕ್ಷಣ ಹೇಳ್ತಾ ಇರ್ತಿದ್ರು, ತುಂಬಾ ಅಳ್ತಾ ಇದ್ದೀರಾ, ಅಷ್ಟು ಅಳ್ಬೇಡಿ ಅಳ್ಬೇಡಿ ಅಂತ ಹೇಳಿದಾಗ ಮನೆಯವ್ರಿಗೆ ಅವಾಗ ಗೊತ್ತಾಗಿರೋದು, ಈ ಅಮ್ಮ ಯಾವ ಗ್ಯಾಪಲ್ಲಿ ಅಳ್ತಾಳ್ ಗುರು ಅಂತ ವಿನಯ್ ಕೇಳ್ತಾ ಇದಾರೆ. Because ನಾನು ಯಾರು ಎದುರುಗಡೆ ಹತ್ತಿರ್ಲಿಲ್ಲ. ಬಟ್ ಅವ್ರು ಹೇಳಿದ್ಮೇಲೆ ಎಕ್ಸ್ಪೋಸ್ ಆಗ್ಬಿಟ್ಟೆ, ಛೇ ಇವ್ರಿಗೆ ಗೊತ್ತಾಯ್ತಲ್ಲ ಇವಾಗ ನಾನು ಹೇಗೆ ನನ್ನ ಇಮೋಷನ್ಸ್ ತೆಕ್ಕೊಳ್ಳಿ ಅಂತ. ಬಟ್ ಒಂದ್ ವಿಷಯ ಗೊತ್ತಾಯ್ತು, ಸಾಕು ಹತ್ತಿರೋದು ಸಂಗೀತ, ನಿಲ್ಲು. ಅದು ಸ್ಪೆಷಲಿ ಈ ಕಣ್ಣಿನ ಇನ್ಸಿಡೆಂಟ್ ಆದ್ಮೇಲೆ ಇನ್ ಏನ್ ಆಗಕ್ಕಾಗತ್ತೆ, ಇದಕ್ಕಿಂತ ಇನ್ನೇನ್ ವರ್ಸ್ಟ್ ಆಗಕ್ಕಾಗತ್ತೆ, ಇದನ್ನೇ ಫೇಸ್ ಮಾಡಿದೆ ಇನ್ ಗೆಲ್ಲು ಹೋಗು, ಪರವಾಗಿಲ್ಲ, ಇನ್ ನೀನ್ ಓಡೋಗ್ಬೇಡ ಅಂತ ಅನ್ಕೊಂಡ್ಬಿಟ್ಟು ನಾನು ಇನ್ ಏನ್ ಬೇಕಿದ್ರು ಮಾತಾಡಿ, ಅದ್ ನಾನಲ್ಲ, ನನಗೆ ಗೊತ್ತು ನಾನೇನು ಅಂದ್ಬಿಟ್ಟು ಓಕೆ ಫೈನ್ ಮಾತಾಡಿ ಮಾತಾಡಿ ಅಂದ್ಬಿಟ್ಟು ನಾನು ಶುರು ಮಾಡ್ಕೊಂಡಿದ್ದೆ.
ಓಕೆ, ಇನ್ನು ಮನೆಯಲ್ಲಿ ನೀವು ತುಂಬಾ ಭಯ ಪಟ್ಕೊಂಡು ಆ ಲೆಟರ್ ಬರೆಯುವಾಗ ಹೇಳಿದ್ರಿ, ನಾನು ದೇವರಾಣೆಗಳು ಇದು ಮೂಮೆಂಟ್ ಮಾಡೋಕ್ಕೋಸ್ಕರ ನಾನು ಲೆಟರ್ ಬರೀತಾ ಇಲ್ಲ ಅಂತ. ಸೊ ಇದ್ರ ಬಗ್ಗೆ ಮ್- ಆ, ಸಂಗೀತ ಮೂಮೆಂಟ್ಗೋಸ್ಕರ ಕ್ಯಾಮ್ರಾಗೋಸ್ಕರ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ, ಈ ರೀತಿ ಸಾಕಷ್ಟು ಕಾಮೆಂಟ್ಗಳು ಮನೆಯಲ್ಲಿ ಇದ್ದಾಗ್ಲೂ ಬರ್ತಿತ್ತು, ಆಚೆ ಕಡೆ ಬಂದಿರುವಂತ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀವಿ?
ಹೇಳಿ ಅವ್ರ ಅಭಿಪ್ರಾಯ ಅದು. Because ಅಲ್ಲಿ ಇರ್ಬೇಕಿದ್ರೆ ಎಲ್ಲ ಗೇಮ್ ಆಡ್ಬೇಕಿದ್ರೆ ಆಡ್ಬೇಕು ಅಂತ ಬಂದಿದ್ದಾರೆ. ಪ್ರತಿ ಸಲ ಅವ್ರಿಗೆ ಅವಕಾಶ ಸಿಕ್ಕಿದಾಗ ಅವ್ರು ಆದಷ್ಟು ಹೈಲೈಟ್ ಆಗಕ್ಕೆ ಟ್ರೈ ಮಾಡಿದ್ದಾರೆ. ನಾನು ಜೀವಿಸ್ತಿದ್ದೆ ಅಂತ ಹೇಳ್ತೀನಿ, ಅವ್ರಿಗೆ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದ್ರೆ it's their perspective. Because ಅವ್ರು ಏನೇನ್ ಮಾಡಿದ್ರು ಅದು ಎದ್ ಕಾಣಿಸುತ್ತೆ, ಅವ್ರು ಯಾವ್ಯಾವ ತರ ಮೂಮೆಂಟ್ ಕ್ರಿಯೇಟ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ ಅಂತ. I don't blame, it's a game. ಅದ್ ಮಾಡ್ಲೇಬೇಕು, ಅವಾಗ್ಲೇ ನಿಮಗೆ ನಿಮ್ಮ ಸ್ಥಾನ ಗೊತ್ತಾಗೋದು, ನೀವ್ ಹೇಗ್ ಕಾಣಿಸ್ತೀರಾ ಅಂತ ಗೊತ್ತಾಗೋದು. ಮಾತೇ ಆಡದಿದ್ರೆ ನಿಮ್ಮ ಅಭಿಪ್ರಾಯಗಳೇನು ಅಂತ ಹೇಗೆ ಗೊತ್ತಾಗುತ್ತೆ? ನಾನೇನ್ ಮಾಡಿದಿನೋ ಅದ್ ನನಗೆ ಪ್ಲಸ್ ಆಗಿದೆಯೋ ಮೈನಸ್ ಆಗಿದೆಯೋ ನನಗೆ ಗೊತ್ತಿಲ್ಲ, ಅದು ಮೂಮೆಂಟ್ ಆಗಿದೆಯೋ ಇಲ್ವಾ, ಬಳೆ ಮೂಮೆಂಟ್ ಕೂಡ ನನ್ಗೆ ಗೊತ್ತಿರ್ಲಿಲ್ಲ ಅದಾಗತ್ತೆ ಹಾಗೆ ಅಂತ. I was just living. ನಾವು ನೋಡ್ತಾ ಹೋದ್ರೆ ಪ್ರತಿಯೊಬ್ಬರ ಬಗ್ಗೆ ನಾವು ಹಾಗೆ ಹೇಳ್ಕೊಂಡ್ ಬರ್ಬೋದು. ಸೊ ನಾನು it's their perspective. ನಾನು ನಾನು ಯಾವಾಗಲೂ ಹೇಳ್ತಾ ಬಂದಂಗೆ your perspective I respect it, but I don't accept it. ನಾನು ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ನಾನು ಹೇಗೆ ಅಂತ ನನಗೆ ಗೊತ್ತು, ನನ್ನ ಫ್ಯಾನ್ಸಿಗೆ ಗೊತ್ತು. ನಾನು ಇವತ್ತು ಇಷ್ಟು ಫ್ಯಾನ್ಸ್ ಗಳಿಸಿದೀನಿ ಅಂದ್ರೆ ಅದಕ್ಕೆ ನಾನು ಇರುವಂತ ಟ್ರೂತ್ಫುಲ್ನೆಸ್, ಅದೇ ಕಾರಣ. And I will stick to that. ನನಗೆ ಇದೆಲ್ಲ ಮಾಡಬೇಕಾಗಿಲ್ಲ.
ಅಪ್ಪ ಅಮ್ಮಂಗೆ ಎಷ್ಟು ಶಾಕ್ ಆಯ್ತು? ಎಲ್ಲೋ ಒಂದ್ ಕಡೆ ತುಂಬಾ ಕಾನ್ಫಿಡೆಂಟ್ ಆಗಿದ್ರು, ಆ, ಸಂಗೀತನೇ ವಿನ್ನರ್ ಆಗಿ ಬರ್ಬೋದು, ಮತ್ತೆ ನಿಮ್ಮ ಅತ್ತಿಗೆ ಕೂಡ ತುಂಬಾ ಕಾನ್ಫಿಡೆಂಟ್ ಆಗಿದ್ರು. ಎಷ್ಟು ಹರ್ಟ್ ಆದ್ರು ನಿಮ್ಮ ಎವಿಕ್ಷನ್ ಟೈಮಲ್ಲಿ?
ಆ, ಅಪ್ಪ ಅಮ್ಮ, ಸುಚಿ, ಸಂತು, ಪವನ್ ಆ್ಯಂಡ್ ನನ್ನ ಫ್ಯಾನ್ಸ್ ನನ್ನ ಬಗ್ಗೆ ತುಂಬ ಒಪ್ಸಿಟ್ಕೊಂಡಿದ್ರು.
ಹ್ಮ್
ಆ್ಯಂಡ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. Because I have seen rallies ಎಲ್ಲ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ದಿನ ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಅಫ್ಕೋರ್ಸ್ ನಾನು ಗೆಲ್ಲಬೇಕು ಅಂತಾನೆ ಅವ್ರಿಗೆ ಛಲ ಇತ್ತು, ಇಷ್ಟೆಲ್ಲ ಮಾಡಿದ್ದಾರೆ.
ಹ್ಮ್
ಹೊರಗಡೆ ಬಂದ್ಮೇಲೆ ನಂಗೆ ಗೊತ್ತಾಗಿರೋದು ಏನೆಲ್ಲ ಮಾಡಿದಾರೆ ಅಂತ.
ಹ್ಮ್
ಬಟ್ ಅವ್ರನ್ನ ನಾನು ನೋಡ್ತಿದ್ದೆ ಸ್ಟೇಜಿಂದ, ಅಪ್ಪ ಪ್ರೇ ಮಾಡ್ತಿದ್ರು, ಅಪ್ಪ ಫಸ್ಟ್ ಟೈಮ್ ಕೈ ಮುಗ್ದಿರೋದು ನಾನು ನೋಡಿರೋದು ಆಯಿತಾ.
ಹ್ಮ್
ಆ್ಯಂಡ್ ಅವರೆಲ್ಲರೂ ಹಿಂಗೆ ಮಾಡ್ತಿರ್ಬೇಕಿದ್ರೆ ನನ್ನ ಫ್ಯಾಮ್ಲಿನ ನಾನು ಈಗ ನೋಡಿ ನನಗೆ ಬೇರೆ ಪ್ಲೀಸ್ ಇವ್ರ ಕನ್ಸನ್ನ ಮಾತ್ರ ಮುರಿಬೇಡ, ಇವ್ರು don't break their heart ಅಂತ ನಾನು ಅನ್ಕೊಳ್ತಾ ಇದ್ದೆ.
ಹ್ಮ್ ಎಲ್ಲೋ ಒಂದ್ ಕಡೆ ನಮ್ಮ ಒಂದ್ ನಾವ್ ವಿನ್ ಆಗೋದ್ಕಿಂತ ಪೇರೆಂಟ್ಸ್ ಫೀಲಿಂಗ್ಸೇ ನಮಗೆ ಅವಾಗ ತುಂಬಾ ಇಂಪಾರ್ಟೆಂಟ್ ಆಗ್ಬಿಡತ್ತಲ್ವಾ ಸಂಗೀತ?
ಬಟ್ ಎಕ್ಸಾಕ್ಟ್ಲಿ, ನಾವು ಚಿಕ್ಕವ್ರು ಇರ್ಬೇಕಿದ್ರೆ ನಾವು ಏನಾದರೂ ರೇಸಲ್ಲಿ ಓಡ್ತಿದೀವಿ ಅಂದರೆ ನಮ್ಮ ಪೇರೆಂಟ್ಸಿಗೆ ಏನಿರುತ್ತೆ ಅಂದರೆ ಗೆದ್ಬಿಡ್ಲಿ, ಅವಳಿಗೆ ಬೇಜಾರಾಗೋದು ಬೇಡ, ಅವಳು ಗೆದ್ಬಿಡ್ಲಿ ಅಂತ ಅವ್ರ ಮನಸ್ಸಲ್ಲಿರುತ್ತೆ.
ಹ್ಮ್ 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 ಹ್ಮ್
ಇಲ್ಲ ಆಪೋಸಿಟ್ ಇತ್ತು, ನನ್ನ ಗೆಲ್ಸ್ಬಿಡಿ, ಅವ್ರ ಹೃದಯನ ನಂಗೆ ಬ್ರೇಕ್ ಮಾಡೋಕೆ ಇಷ್ಟ ಇಲ್ಲ, ಫ್ಯಾನ್ಸ್ ಹೃದಯನ ನಂಗೆ ಬ್ರೇಕ್ ಮಾಡೋಕೆ ಇಷ್ಟ ಇಲ್ಲ ಅಂತ.
ಹ್ಮ್
ಬಟ್ ಅವ್ರು ಅನೌನ್ಸ್ ಮಾಡಿದ ತಕ್ಷಣ ಇನ್ನು ನನ್ನ ಕೈಯಲ್ಲಿತ್ತು ನಾನು ಹೇಗೆ ರೆಸ್ಪಾಂಡ್ ಮಾಡ್ತೀನಿ ಅಂತ.
ಹ್ಮ್
Because ನಾನು ಬ್ರೇಕ್ ಡೌನ್ ಆಗ್ತೀನಿ ಅಂತಾನೆ ಅವ್ರು ಅನ್ಕೊಂಡಿದ್ರು.
ಹ್ಮ್
because ಎಲ್ಲರೂ ಹೇಳ್ದಂಗೆ ಸೋಲ್ ಒಪ್ಕೊಳಕ್ಕಾಗಲ್ಲ ಅಂತ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ನಿಂತ್ಕೊಂಡೆ, ನನಗನ್ನಿಸ್ತು ನಾನು ಇಲ್ಲಿ ಕಾಲಿಡೋಕ್ಕಿಂತ ಮುಂಚೆ ಅನ್ಕೊಂಡಿರೋದೇ ಒಂದು ಒಂದೇ ಡ್ರೀಮ್ ಇದ್ದಿದ್ದು, sangeetha sringeri ಯಾರು ಅಂತ ಜನಕ್ಕೆ ಗೊತ್ತಿರಬೇಕು.
ಹ್ಮ್
ನಾನು ನೋಡಿದ ತಕ್ಷಣ ಈ ಪಾತ್ರ ನೀವು ಅಲ್ವಾ ಮಾಡಿದ್ದು ಅಂತ ಕೇಳಬಾರ್ದು.
ಹ್ಮ್
ನಿಮ್ಮ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ, ನಿಮ್ಮ ಪರ್ಸ್ನಾಲಿಟಿ ನಂಗೆ ತುಂಬಾ ಇಷ್ಟ, sangeetha sringeri ಅಲ್ವಾ ನೀವು ಅಂತ ಅವ್ರು ಹೇಳ್ಬೇಕು.
ಹ್ಮ್ ಹ್ಮ್
ಸೊ ಅದಾಯ್ತು.
ಹ್ಮ್.